Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಸೈಡ್ ಫಿನಿಶಿಂಗ್ ಸ್ಟಿಚಿಂಗಿಂದ ತೋರಿಸ್ತಿದ್ದೀನಿ. ಬ್ಲೌಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಿದ್ದೀನಿ. ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಮತ್ತು ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ ಎಲ್ಲದೂ ಕೂಡ ಹಾಕಿದ್ದೀನಿ, ಪಾರ್ಟ್ ಒನ್ ಪಾರ್ಟ್ ಟು ಅಂತ. ಇದು ಪಾರ್ಟ್ ಫೋರ್ ವಿಡಿಯೋ ಆಗಿರುತ್ತೆ. ಇವಾಗ ನಾನು ಸೈಡಿಗೆ ಯಾವ ರೀತಿ ಮಾರ್ಕ್ ಮಾಡ್ಕೊತಿದ್ದೀನಿ ನೋಡಿ. ಇವಾಗ ನಾನು ರಿಂಗ್ ಪಟ್ಟಿ ಇರೋದನ್ನು ಅಳತೆ ಬ್ಲೌಸಲ್ಲಿ ತಗೊಂಡು ಅದನ್ನು ಈ ರೀತಿ ಮಾರ್ಕ್ ಮಾಡ್ಕೊತಿದ್ದೀನಿ. ಎಕ್ಸ್ಟ್ರಾ ಎಷ್ಟೆಷ್ಟು ಬಟ್ಟೆ ಇರುತ್ತೆ ಅಂತ ಒಂದು ಸಲ ನೋಡ್ಕೋತೀನಿ. ಯಾವುದೇ ಬ್ಲೌಸಿಗಾದ್ರೂ ಕೂಡ ಅಳತೆ ಬ್ಲೌಸ್ನ ಇಟ್ಟು ಈ ರೀತಿ ನೋಡಿ, ರಿಂಗ್ ಉಕ್ಸ್ ಪಟ್ಟಿ ಇರೋದನ್ನು ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡೆ. ರಿಂಗ್ ಪಟ್ಟಿ ಇರೋದನ್ನು ಆ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ ಎಲ್ಲೆಲ್ಲಿಗೆ ಬರುತ್ತೆ ಅಂತ. ಮತ್ತು ಇವಾಗ ಬ್ಯಾಕ್ ಪಾರ್ಟ್ನ ತಗೊಂಡು ಮಾರ್ಕ್ ಮಾಡ್ಕೋತೀನಿ. ಬ್ಲೌಸಿನ ಬ್ಯಾಕ್ ಪಾರ್ಟ್ನ ತೊಗೋತೀನಿ ಮತ್ತು ನಾನು ಸ್ಟಿಚ್ ಮಾಡಿರುವಂಥ ಈ ಬ್ಲೌಸ್ನು ಕೂಡ ಬ್ಯಾಕ್ ಪಾರ್ಟ್ನ ಇಟ್ಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಬ್ಲೌಸಿನ ಬ್ಯಾಕ್ ಪಾರ್ಟ್ನು ಕೂಡ ಇಟ್ಕೊಂಡು ಎಷ್ಟು ಬರುತ್ತೆ ಅನ್ನೋದನ್ನು ನೋಡಿ ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೋತೀನಿ. ಕರೆಕ್ಟಾಗಿ ಗೋಳೆ ಎಲ್ಲ ಎರಡು ಇಂಚಷ್ಟೇ ಬರುತ್ತಾ ಅನ್ನೋದು ಒಂದು ಸಲ ನೋಡ್ಕೋತೀನಿ. ಈಗ ಕರೆಕ್ಟ್ ಮೆಜರ್ಮೆಂಟ್ ಏನಿದೆ ಅಷ್ಟಕ್ಕೆ ನಾನು ಮಾರ್ಕ್ನ ಮಾಡ್ಕೋತಿದ್ದೀನಿ. ಆಮೇಲೆ ಒಂದೊಂದು ಇಂಚು ಈ ಅಷ್ಟು ನಾನು ಎಕ್ಸ್ಟ್ರಾ ಡಾಟ್ ಹಿಡಿತೀವಲ್ಲ ಅದಕ್ಕೆ ಮಾರ್ಕ್ ಮಾಡ್ಕೋತೀನಿ ನೋಡಿ. ಇಷ್ಟು ಕರೆಕ್ಟ್ ಮೆಜರ್ಮೆಂಟ್ ಬರ್ತಿದೆ. ಒಂದು ಸಲ ಇಲ್ಲ ಎರಡು ಸಲ ಅಳತೆ ಮಾಡ್ಕೋಬೇಕು, ಎಷ್ಟೆಲ್ಲ ಕೂಳೆ ಬರುತ್ತೆ ಎಕ್ಸ್ಟ್ರಾ ಅನ್ನೋದನ್ನು ನೋಡ್ಕೋಬೇಕು. ನೋಡಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಇಂಚಿಗೆ ನೋಡಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದರಿಂದ ಎಕ್ಸ್ಟ್ರಾ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಡಾಟ್ ಹಿಡಿಯೋದಕ್ಕೆ ಅಂತ ಒಂದು ಇಂಚು ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ, ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಈ ರೀತಿ ಇಟ್ಕೊಂಡು ಸೈಡ್ ಫಿನಿಶಿಂಗ್ನ ಕೊಟ್ಕೋತೀನಿ ನಾನು ನೀಟಾಗಿ. ಎರಡು ಇಂಚಷ್ಟು ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ. ಮಾರ್ಕ್ ನಾವು ಅಳತೆನ ಮಾಡ್ದೇ ಎರಡು ಇಂಚಷ್ಟು ಇಟ್ಕೊಂಡ್ರೂ ಆಗುತ್ತೆ. ಇಲ್ಲ ಈ ರೀತಿ ಒಂದು ಸಲ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಬ್ಲೌಸಲ್ಲಿ ಹೆಚ್ಚು ಕಮ್ಮಿ ಆಗೋ, ನಾವು ಸ್ಟಿ ನಾವು ಕಟಿಂಗ್ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗೋ ಎರಡು ಇಂಚಷ್ಟು ಕೂಳೆ ಬರಲ್ಲ. ನಾವು ಎರಡು ಇಂಚ್ ಬಿಟ್ಕೊಂಡಿದ್ರೆ ಎರಡು ಇಂಚಷ್ಟೇ ಬರಲ್ಲ. ಕೆಲವೊಂದು ಸಲ ಒಂದು ಅರ್ ಒಂದು ಅರ್ಧ ಇಂಚ್ ಕಡಿಮೆ ಆಗೋದು, ಅರ್ಧ ಇಂಚ್ ಜಾಸ್ತಿ ಆಗೋದು ಈ ರೀತಿ ಆಗುತ್ತೆ. ಕೆಲವೊಬ್ಬರಿಗೆ ಸೊಂಟದ ಹತ್ರ ತುಂಬ ಸಣ್ಣ ಇರುತ್ತೆ, ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಸ್ಲೀವ್ಸ್ ಹತ್ರ ಸಣ್ಣ ದಪ್ಪ ಇರೋದು, ಕೆಲವೊಬ್ಬರಿಗೆ ಸುತ್ತಳತೆ ಏನಿದೆ ಬ್ಲೌಸ್ ಸುತ್ತಳತೆ ಅಲ್ಲಿ ಸಣ್ಣ ದಪ್ಪ ಇರೋದು, ಈ ರೀತಿ ಎಲ್ಲ ಇರುತ್ತೆ. ಒಬ್ಬೊಬ್ರಿಗೆ ಬಾಡಿ ಒಂದೊಂದು ರೀತಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಒಂದು ಸಲ ಚೆಕ್ ಮಾಡಿಕೊಂಡು ಸೈಡ್ ಫಿನಿಶಿಂಗ್ ಕೊಡೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದು ನನ್ನ ಒಂದು ಐಡಿಯಾ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೋತೀನಿ. ಅವರು ಬಾಡಿ ಮೆಜರ್ಮೆಂಟ್ ಏನು ಕೊಟ್ಟಿದ್ದಾರೆ ಆ ಬ್ಲೌಸ್ನ ಈ ರೀತಿ ಎಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ನಾವು ಸೈಡ್ ಫಿನಿಶಿಂಗ್ನ ಕೊಟ್ಕೋತೀನಿ. ಈ ರೀತಿ ನೋಡಿ ಏನಿದೆ ನೀಟಾಗಿ ಸೈಡ್ ಫಿನಿಶಿಂಗ್ಗೆ ಒಂದು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಆದಷ್ಟು ಸ್ಟ್ರೈಟ್ ಹೊಲಿಗೆ ಬರಬೇಕು. ಒಂದು ಸಲ ಬರಲಿಲ್ಲ ನಿಮಗೆ ಅನ್ನೋ ಆಗಿದ್ರೆ ನೀವು ಇನ್ನೊಂದು ಸ್ಟಿಚ್ ಪಕ್ಕ ಸ್ಟ್ರೈಟಾಗಿ ಒಂದು ಸ್ಟಿಚ್ನ ಹಾಕ್ಕೊಂಡು ಆ ತಪ್ಪಾಗಿ ಬಂದಿರುವಂಥ ಸ್ಟಿಚ್ನ ಕೂಡ ಬಿಚ್ಕೋಬೋದು. ನಿಮ್ಮ ಒಂದು ಸರಿಯಾಗಿ ನಿಮಗೆ ಸ್ಟೈ ಸ್ಟ್ರೈಟಾಗಿ ಸ್ಟಿಚಿಂಗ್ ಬರಲಿಲ್ಲ ಅಂದರೆ. ಇವಾಗ ನೋಡಿ ನಾನು ಕೊನೆಗೂ ಕೂಡ ಒಂದು ಸ್ಟಿಚ್ನ ಹಾಕ್ಕೊಂಡು ನೀಟಾಗಿ ಒಂದೇ ಸಮವಾಗಿ ಕಟಿಂಗ್ ಮಾಡ್ಕೋತಿದ್ದೀನಿ ನೀಟಾಗಿ. ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಅಲ್ಲಿ ನಾನು ಓವರ್ಲಾಕ್ನ ಮಾಡ್ಕೋತೀನಿ. ಇವಾಗ ನಾನು ಪಕ್ಕ ಪಕ್ಕ ಒಂದು ಕಾಲು ಇಂಚಷ್ಟು ನೀಟಾಗಿ ಒಂದೊಂದು ಸ್ಟಿಚ್ನ ಹಾಕೋತೀನಿ ನೋಡಿ. ನೀಟಾಗಿ ಸ್ಟಿಚ್ ಹಾಕೋಬೇಕು. ನಿಮಗೆ ಎಷ್ಟು ದೂರ ಹತ್ರ ಬೇಕು ನೋಡಿಕೊಂಡು ನೀವು ಸ್ಟಿಚ್ ಹಾಕೊಳ್ಳಿ. ಆದಷ್ಟು ನಾನು ಒಂದು ಕಾಲು ಇಂಚಿಗಿಂತ ಕಡಿಮೆನೇ ಹಾಕೋತೀನಿ ಅಂತ ಅನ್ಕೋತೀನಿ. ಸ್ಟ್ರೈಟಾಗಿ ಈ ರೀತಿ ನೋಡಿ, ನಾನು ಮೊದಲು ಮಾಡಿದ್ದಂಥ ಸ್ಟಿಚ್ಚು ಕರೆಕ್ಟಾಗಿ ಬಂದಿಲ್ಲ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ಇನ್ನೊಂದು ಸ್ಟಿಚ್ನ ಹಾಕ್ಕೊಂಡೆ ನೋಡಿ ನೀಟಾಗಿ. ಇವಾಗ ಆ ಸ್ಟಿಚ್ನ ಬಿಚ್ಚಿಬಿಟ್ಟು ಬೇಕಾದ್ರೆ ಪಕ್ಕ ಇನ್ನೊಂದು ಸ್ಟಿಚ್ ಹಾಕೋಬೋದು. ಇಲ್ಲ ಇರಲಿ ಪರವಾಗಿಲ್ಲ, ಸ್ವಲ್ಪ ಈಗ ಸ್ವಲ್ಪ ಸ್ವಲ್ಪ ಸಣ್ಣ ದಪ್ಪ ಇದ್ದಾಗ ಬೇಕು ಅಂದರೆ ಸ್ಟಿಚ್ಗಳು ಬಿಚ್ಕೋಬೋದು. ಇರಲಿ ಅನ್ನೋ ಹಾಗಿದ್ರೆ ಹಾಗೆ ಬೇಕಾದ್ರೆ ನೀವು ಸ್ಟಿಚ್ನ ಬಿಡ್ಬೋದು. ಇಲ್ಲ ನೀಟಾಗಿ ಕಾಣಿಸ್ಲಿ ನಮಗೆ ಅನ್ನೋ ಹಾಗಿದ್ರೆ ಆ ಸ್ಟಿಚ್ ಬಿಚ್ ಬಿಚ್ಚಿಬಿಟ್ಟು ಒಂದು ಮೂರು ಸ್ಟಿಚ್ ಮಾತ್ರ ಬಿಟ್ಟರೆ ಆಗುತ್ತೆ. ಇವಾಗ ನಾಲ್ಕು ಸ್ಟಿಚ್ ಆಯಿತು. ನಿಮಗೆ ಬೇಡ ಅಂತ ಅನಿಸಿದ್ರೆ ಒಂದು ಮೂರು ಸ್ಟಿಚ್ ಬೇಕಾದರೆ ಬಿಟ್ಕೊಂಡು ಒಂದು ಸ್ಟಿ ಒಂದು ಸ್ಟಿಚ್ನ ಬಿಚ್ಕೊಬಿಡ್ಬೋದು ನೀವು ಬೇಕಾದರೆ. ನೋಡಿ ಯಾವ ರೀತಿ ಬಂದಿದೆ ಅಂತ, ನೀಟಾಗಿ ಬಂದಿದೆ. ಕೆಲವೊಂದು ಸಲ ಆ ರೀತಿ ಎಲ್ಲ ಸ ಹೊಲಿಗೆಗಳು ಅಡ್ಡದಿಡ್ಡಿ ಬಂದ್ಬಿಡುತ್ತೆ. ಆವಾಗ ನೀವು ಸ್ಟ್ರೈಟಾಗಿ ಇನ್ನೊಂದು ಸ್ಟಿಚ್ನ ಪಕ್ಕ ಹಾಕೊಂಡು ಬಿಚ್ಕೊಂಡ್ರೆ ಅದು ಕೂಡ ಚೆನ್ನಾಗಿ ಬರುತ್ತೆ. ಈ ರೀತಿ ಟಾಕ್ನ ಹಾಕಬೇಕು ಮೊದಲಿಗೆ. ನೋಡಿ ಇವಾಗಲೂ ಕೂಡ ನೀಟಾಗಿ ಈ ಕಡೆಯೂ ಕೂಡ ಅದೇ ರೀತಿ ಇಟ್ಕೊಂಡು ಟಾಕ್ನ ಹಾಕೋತಿದ್ದೀನಿ. ಮತ್ತು ಕೂಳೆನೆಲ್ಲ ಒಂದೇ ಕಡೆ ತಿರುಗಿಸ್ಕೋಬೇಕು. ಬಾಕ್ಸ್ ಪಟ್ಟಿದು ಮತ್ತು ಇಲ್ಲಿ ನಾವು ಡಾಟ್ ಇಡ್ತೀವಲ್ಲ ಅದು, ಸ್ಲೀವ್ಸ್ ಹತ್ರ ಇರುವಂಥದ್ದು ಎಲ್ಲದೂ ಕೂಡ ನೋಡಿ ಒಂದೇ ಕಡೆ ತಿರುಗಿಸ್ಕೊತಿದ್ದೀನಿ ನಾನು. ಆ ರೀತಿ ಒಂದೇ ಕಡೆ ತಿರುಗಿಸ್ಕೋಬೇಕು ನೀವು. ಆ ರೀತಿ ಒಂದೇ ಕಡೆ ತಿರುಗಿಸ್ಕೊಳ್ಳೋದ್ರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಳಗಡೆ ಫಿನಿಶಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಉಲ್ಟಾ ಎಲ್ಲ ತಿರ್ಕೊಂಡಾಗ ಏನಾಗುತ್ತೆ ಅಂದರೆ ಬ್ಲೌಸ್ನ ಹಾಕೊಂಡಾಗ ಒತ್ತದಾಗ ಆಗೋದು ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನೋಡ್ಕೋಬೇಕು. ಸ್ಲೀವ್ಸು ಕೂಡ ಅಷ್ಟೇ ನೀಟಾಗಿ ಪರ್ಫೆಕ್ಟಾಗಿ ನಾವು ಅಳತೆ ಬ್ಲೌಸ್ನ ಇಟ್ಕೊಂಡು ಸುತ್ತಳತೆನೆಲ್ಲ ಅಳತೆ ಮಾಡ್ಕೋಬೇಕು ನಾವು. ಇದನ್ನು ಕೂಡ ನಾನು ಹಾಗೇ ಮಾಡ್ಕೋತಿದ್ದೀನಿ. ಆ ಕಡೆ ಏನು ಸ್ಟಿಚ್ ಮಾಡಿಕೊಂಡೆ ಈ ಕಡೆಯೂ ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೋತಿದ್ದೀನಿ ನೀಟಾಗಿ. ಸ್ಟ್ರೈಟಾಗಿ ನಾವು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಸ್ಟ್ರೈಟಾಗಿ ಸ್ಟಿಚ್ಗಳನ್ನ ಹಾಕೋಬೇಕು. ಮತ್ತು ಸ್ಟಿಚಿಂಗ್ ಎಲ್ಲ ಆದಮೇಲೆ ನೀಟಾಗಿ ಎಕ್ಸ್ಟ್ರಾ ಇರುವಂಥ ಸಣ್ಣ ಪುಟ್ಟ ದಾರನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು. ಆ ರೀತಿ ನಾವು ಎಲ್ಲದನ್ನು ಕೂಡ ನೀಟಾಗಿ ಕಟ್ ಮಾಡ್ಕೋಬೇಕು. ಇವಾಗ ಇದಕ್ಕೂ ಕೂಡ ಒಂದು ಮೂರಿಂದ ನಾಲ್ಕು ಹೊಲಿಗೆ ಹಾಕೋತೀನಿ. ಆದಷ್ಟು ನಾನು ಒಂದು ಮೂರು ಹೊಲಿಗೆನೇ ಹಾಕೋತೀನಿ. ಕಸ್ಟಮರ್ ಏನಾದರೂ ಬೇಕು ಅನ್ನೋ ಹಾಗಿದ್ರೆ ಎಕ್ಸ್ಟ್ರಾ ಇನ್ನೊಂದು ಸ್ಟಿಚ್ನ ಹಾಕೋತೀನಿ. ಇವಾಗ ಎರಡನ್ನೂ ಕೂಡ ರೆಡಿ ಮಾಡಿಕೊಂಡೆ. ಇವಾಗ ನೋಡಿ ಡಾಟ್ ಹಿಡಿಯೋದಕ್ಕೆ ಅಳತೆನ ಮಾಡ್ಕೋತಿದ್ದೀನಿ. ಎಷ್ಟು ಬರುತ್ತೆ ಅಂತ ನೋಡಿ, ಇಷ್ಟು ಬಂದಿದೆ. ಇವಾಗ ನಾನು ಎರಡನ್ನೂ ಕೂಡ ನೀಟಾಗಿ ಮಾರ್ಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಯಾವ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ ಅಂತ ಕಾಣಿಸ್ತಿರ್ಬೋದು ನಿಮಗೆ. ಆ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಡಾಟ್ನ ಹಿಡಿತೀನಿ ನೀಟಾಗಿ. ನೋಡಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಇವಾಗ ಎಷ್ಟು ಬೇಕು ನಿಮಗೆ ಅಷ್ಟನ್ನು ಇಟ್ಕೊಳ್ಳಿ ನೀವು. ನಾನು ಆದಷ್ಟು ಮೂರು ಮೂರುವರೆ ಈ ರೀತಿ ಬಾ ಅವ್ರದ್ದು ಬಾಡಿ ಲೆಂತ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡಾಗಿ ಇಟ್ಕೋತೀನಿ. ಈ ರೀತಿ ಇಟ್ಕೊಂಡು ಒಂದು ಇಂಚಷ್ಟು ಇಟ್ಕೊಂಡು ನಾನು ನೀಟಾಗಿ ಟಾಕ್ನ ಹಾಕೋತಿದ್ದೀನಿ. ನೀಟಾಗಿ ಟಾಕ್ನೆಲ್ಲ ಹಾಕ್ಕೋಬೇಕು. ಸ್ಟಾರ್ಟಿಂಗ್ಗೆ ಮೊದಲಿಗೆಲ್ಲ ಟಾಕ್ನ ಹಾಕ್ಕೊಂಡು ನೀಟಾಗಿ ಒಂದು ಹೊಲಿಗೆನ ಹಾಕೋತಿದ್ದೀನಿ. ನೋಡಿ ಈ ರೀತಿ ಒಂದೊಂದು ಸ್ಟಿಚ್ನ ಹಾಕ್ಕೊಂಡೆ. ಇವಾಗ ನಾನು ತಿರ್ಗಾ ಬ್ಲೌಸ್ನ ತೊಗೊಂಡು ಅಳತೆ ಮಾಡ್ಕೋತೀನಿ ಕರೆಕ್ಟಾಗಿದೆಯಾ ಅಂತ. ಇನ್ನೊಂದು ಸಲ ಅಳತೆ ಮಾಡಿಕೊಂಡು ಬೇಕು ಅಂತ ಅನಿಸಿದ್ರೆ ನೋಡಿ ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದಕ್ಕೇ ನಾನು ಸ್ಟಿಚ್ ಹಾಕೋಲ್ಲ, ಎರಡಕ್ಕೂ ಕೂಡ ಒಂದು ಕಾಲು ಕಾಲು ಇಂಚಷ್ಟು ಸ್ಟಿಚ್ನ ಹಾಕೋತೀನಿ. ನೋಡಿ ಇದು ಒಂದಕ್ಕೆ ಹಾಕೊಂಡೆ, ಮತ್ತು ಇನ್ನೊಂದಕ್ಕೆ ಎರಡಕ್ಕೂ ಕೂಡ ಎರಡು ಡಾಟಿಗೂ ಕೂಡ ಒಂದು ಕಾಲು ಕಾಲು ಇಂಚಷ್ಟು ಹಾಕೋತೀನಿ. ಅದಾದಮೇಲೆ ಇವಾಗ ಒಂದು ಸಲ ನೋಡ್ಕೋತೀನಿ ಕರೆಕ್ಟಾಗಿದೆಯಾ ಅಂತ. ಇನ್ನೊಂದು ಸಲ ನೋಡಿಕೊಂಡು ಆಮೇಲೆ ನಾನು ಎಮ್ಮಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ಇವಾಗ ಎಲ್ಲದೂ ಕೂಡ ಕರೆಕ್ಟಾಗಿ ಆಯಿತು. ಇವಾಗ ನಾನು ಎಮ್ಮಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ನಾನು ಯಾವಾಗಲೂ ಕೂಡ ಲಾಸ್ಟಲ್ಲಿ ಎಮ್ಮಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ ಈ ರೀತಿ ಬ್ಲೌಸ್ ಫಿನಿಶಿಂಗ್ ಎಲ್ಲ ಆದಮೇಲೆ. ಇವಾಗ ನೋಡಿ ಬಟ್ಟೆ ಎಲ್ಲ ತುಂಬ ಕಡಿಮೆ ಅನ್ನಿಸ್ತು, ಅದು ಕೂಡ ಸಣ್ಣ ಪುಟ್ಟ ಪೀಸ್ನ ತೊಗೊಂಡು ಆದಷ್ಟು ನಾನು ಕ್ರಾಸ್ ಕಟಿಂಗ್ನ ಮಾಡ್ಕೋತಿದ್ದೀನಿ. ಯಾವುದೇ ಆದರೂ ಅಷ್ಟೇ, ನೀವು ದಾರ ಮಾಡಬೇಕಾದ್ರೂ ಅಷ್ಟೇ, ಈ ರೀತಿ ನೆಕ್ ಪಟ್ಟಿ, ಎಮ್ಮಿಂಗು, ಪೈಪಿಂಗು ಯಾವುದೇ ಮಾಡಿ ನೀವು ಕ್ರಾಸ್ ಬಟ್ಟೆನ ಕಟ್ ಮಾಡ್ಕೊಂಡಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ದೊಡ್ಡ ಪೀಸ್ ಇಲ್ಲ ಅಂದರೂ ಕೂಡ ಸಣ್ಣ ಸಣ್ಣ ಪೀಸ್ನ ತೊಗೊಂಡು ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೋತಿದ್ದೀನಿ. ಕ್ರಾಸಾಗಿ ಕಟ್ ಮಾಡಿಕೊಂಡು ಎಲ್ಲದನ್ನು ಕೂಡ ನೀಟಾಗಿ ಒಂದು ಎರಡು ಸ್ಟಿಚ್ನ ಹಾಕೋತಿದ್ದೀನಿ. ಒಂದು ಸ್ಟಿಚ್ಚು ಇಲ್ಲಾಂದರೆ ಎರಡು ಸ್ಟಿಚ್ನ ಹಾಕ್ಕೊಂಡು ನೀಟಾಗಿ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಬೇಕು. ಅಷ್ಟೊಂದೆಲ್ಲ ಕೂಳೆನೂ ಕೂಡ ಬಿಡಬಾರ್ದು ಜಾಸ್ತಿ. ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಸಮವಾಗಿ ಕಟ್ ಮಾಡಿಕೊಂಡು ಎಲ್ಲದನ್ನು ಕೂಡ ಜಾಯಿಂಟ್ ಮಾಡಿಕೊಂಡು ನೀಟಾಗಿ ಸ್ಟ್ರೈಟಾಗಿದೆಯಾ ಅಂತ ಅದನ್ನು ಕೂಡ ನೋಡಿಕೊಂಡು ಎಲ್ಲದನ್ನು ಸಮವಾಗಿ ಕಟ್ ಮಾಡ್ಕೋಬೇಕು. ಎಲ್ಲದನ್ನು ಕಟ್ ಮಾಡ್ಕೊಂಡ್ಮೇಲೆ ಆಮೇಲೆ ನಾವು ಅದನ್ನು ನೀಟಾಗಿ ರೆಡಿ ಮಾಡ್ಕೊಂಡ್ಮೇಲೆ ಎಮ್ಮಿಂಗಿಗೆ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಮೊದಲಿಗೆ ಸ್ವಲ್ಪ ಮುಂದೆ ಬಿಟ್ಟಿದ್ದೀನಿ, ಬ್ಲೌಸಿಗಿಂತ ಸ್ವಲ್ಪ ಮುಂದೆ ಬಿಟ್ಟು ಬ್ಲೌಸು ಮತ್ತು ಎಮ್ಮಿಂಗಿಗೆ ಸಪ್ರೇಟಾಗಿ ಕಟ್ ಮಾಡ್ಕೊಂಡಿರುವಂಥದ್ದು ಎರಡೂ ಕೂಡ ಒಂದೇ ಸಮವಾಗಿ ಬರಬೇಕು. ಒಂದು ಕಾಲು ಇಂಚಷ್ಟು ಎರಡೂ ಕೂಡ ಒಂದೇ ಸಮವಾಗಿ ಬರೋ ರೀತಿ ಸ್ಟಿಚ್ನ ಹಾಕೋತಿದ್ದೀನಿ. ನೀಟಾಗಿ ನಾವು ತಿರುಗಿಸ್ಕೊಂಡು ನೀಟಾಗಿ ನಿಧಾನಕ್ಕೆ ನೀವು ಸ್ಟಿಚ್ನ ಹಾಕೊಳ್ಳಿ. ಆದಷ್ಟು ನೀಟಾಗಿ ಬರಲಿ, ಎರಡೂ ಕೂಡ ಒಂದೇ ಸಮವಾಗಿ ಬರಲಿ. ಎಮ್ಮಿಂಗಿಗೆ ಎಕ್ಸ್ಟ್ರಾ ಕೊಟ್ಕೊಂಡಿರುವಂಥ ಬಟ್ಟೆ ಮತ್ತು ಬ್ಲೌಸು ಎರಡೂ ಕೂಡ ಒಂದು ಕಾಲು ಇಂಚಷ್ಟು ಬಟ್ಟೆ ಸಮವಾಗಿಯೇ ಬರಬೇಕು. ಆ ರೀತಿ ಮಾಡಿಕೊಂಡು ಇಲ್ಲೂ ಕೂಡ ಸ್ವಲ್ಪ ಮುಂದೆ ಬಟ್ಟೆನ ಬಿಟ್ಟು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋತಿದ್ದೀನಿ ನೀಟಾಗಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಾರ್ಟಿಂಗು ಏನು ಫೋಲ್ಡ್ ಮಾಡ್ಕೋತೀವಿ ಅದೇ ರೀತಿ ದಪ್ಪ ಬರಬೇಕು. ಒಂದೇ ಸಮವಾಗಿ ಸ್ಟಾರ್ಟಿಂಗ್ ನಾವು ಏನು ಫೋಲ್ಡ್ ಮಾಡ್ಕೊಂಡಿದ್ದೀವಿ ನಿಧಾನಕ್ಕೆ ನೀವು ಅದೇ ರೀತಿ ಫೋಲ್ಡಿಂಗ್ನ ಮಾಡ್ಕೊಳ್ಳಿ. ಸಣ್ಣ ದಪ್ಪ ಆಗಬಾರ್ದು, ಜಾಸ್ತಿ ದಪ್ಪ ಆದರೆ ಎಮ್ಮಿಂಗ್ ಮಾಡಿದಾಗ ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ. ಒಂದೇ ಸಮವಾಗಿರಬೇಕು. ಒಂದೇ ಸಮವಾಗಿ ಇಟ್ಕೊಂಡು ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇಷ್ಟು ಬಿಟ್ಟರೆ ಆಯಿತು. ಇವಾಗ ಅದನ್ನು ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ಕಟ್ ಮಾಡಿಬಿಟ್ರೆ ಎಮ್ಮಿಂಗ್ನ ಮಾಡ್ಕೋಬೋದು. ಈಗ ಸ್ಟಿಚ್ ಆದಮೇಲೆ ಎಕ್ಸ್ಟ್ರಾ ಬರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಡು ಬಿಡ್ತೀನಿ, ಎಮ್ಮಿಂಗ್ನ ಮಾಡ್ಬೋದು. ಆದಷ್ಟು ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಾನು ನಿಧಾನಕ್ಕೇ ಮೂರು ನಾಲ್ಕು ವಿಡಿಯೋ ಮಾಡಿದ್ದೀನಿ ಅನ್ಕೋತೀನಿ. ಇದನ್ನು ಸೇರಿಸಿ ನಾಲ್ಕು ವಿಡಿಯೋ ಆಗಿದೆ. ಒಂದು ಬ್ಲೌಸ್ ಸ್ಟಿಚಿಂಗ್ನ ನಾಲ್ಕು ವಿಡಿಯೋನ ಮಾಡಿ ಹಾಕಿದ್ದೀನಿ. ಆದಷ್ಟು ನಿಧಾನಕ್ಕೆ ತೋರಿಸ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಈ ರೀತಿ ನಿಧಾನಕ್ಕೇ ನಾಲ್ಕು ವಿಡಿಯೋನ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಎಲ್ಲ ವಿಡಿಯೋನ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಒಂದು ಸಲ ಇಲ್ಲ ಎರಡು ಸಲ ನೋಡಿ ನೀವು ಕೂಡ ಸ್ಟಿಚಿಂಗ್ನ ಕಲ್ತ್ಕೊಳ್ಳಿ. ಅಟ್ಲೀಸ್ಟ್ ನಮ್ಮ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಕೊಳ್ಳೋಷ್ಟಾದ್ರೂ ನಾವು ಕಲ್ತ್ಕೋಬೋದು ವೀಡಿಯೋಸ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನೋಡ್ತಿದ್ರೆ please subscribe ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್
ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ.